ಈವ್ನಿಂಗ್ ಎಲ್ಲರಿಗೂ. ನೋಡಿ, ನಾವು ಮಾರ್ಕೆಟಿಗೆ ಹೋಗಿ ಫ್ರೂಟ್ಸ್ ತಂದ್ವಿ ಇಷ್ಟು. ಇದು ಒಂದು ದಿನದ್ದು ಫ್ರೂಟ್ಸು, ಒಂದು ಅಥವಾ ಒಂದು ದಿನಕ್ಕಿಂತ ಎರಡು ಒಪ್ಪತ್ತಿಗೆ ಆಗುತ್ತೆ ಫ್ರೂಟ್ಸು. ಯಾಕಂದರೆ ನಮ್ಮ ಯಜಮಾನ್ರು ನವರಾತ್ರಿಗೆ ಉಪವಾಸ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ಬರೀ ಫ್ರೂಟ್ಸು ಮತ್ತು ಅವರು ಹಾಲು ಇಷ್ಟ್ರ ಮೇಲೆ ಉಪವಾಸ ಮಾಡ್ತಾಯಿದ್ದಾರೆ 9 ದಿನ. ತುಂಬ ಕಷ್ಟ. ಅದಕ್ಕೆ ಬೆಳಗ್ಗೆ ಒಂದು ಸ್ವಲ್ಪ ಫ್ರೂಟ್ಸು, ಮತ್ತು ಮಧ್ಯಾಹ್ನ ಒಂದು ಸ್ವಲ್ಪ ಫ್ರೂಟ್ಸು, ಮತ್ತು ರಾತ್ರಿ ಒಂದು ಸ್ವಲ್ಪ ಫ್ರೂಟ್ಸು. ಸೊ ಹೀಗಾಗಿ ಇಷ್ಟು ಫ್ರೂಟ್ಸ್ನ ನಾನು ಇವಾಗ ತೊಳೆದು ಹಾಕ್ತಾಯಿದ್ದೀನಿ. ಯಾರ್ಯಾರೆಲ್ಲ ನವರಾತ್ರಿನ ಹೇಗೆ ಆಚರಿಸ್ತಾ ಇದ್ದೀರಾ, ಎಲ್ಲರೂ ಯಾವುದೇ ರೀತಿಯಿಂದ ಆಚರಿಸಲಿ, ಪ್ರತಿಯೊಬ್ಬರೂ ಆ ದೇವಿ ಭಕ್ತಿಯಿಂದ ಎಷ್ಟು ದೇವಿನ ಇಷ್ಟಪಟ್ಟು ಭಕ್ತಿಯಿಂದ ಆಚರಿಸ್ತಾರೆ ಅಂತ ನೋಡ್ತಾರೆ. ಹಾಗೆ ಕೆಲವೊಬ್ಬರಿಗೆ ಉಪವಾಸ ಮಾಡೋಕ್ಕಾಗುತ್ತೆ, ಇನ್ನು ಕೆಲವೊಬ್ಬರಿಗೆ ಉಪವಾಸ ಮಾಡೋಕ್ಕಾಗೋದಿಲ್ಲ. ಆದರೆ ಭಕ್ತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ದೇವರಿಗೆ ಒಳ್ಳೆ ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜೆ ಮಾಡಿದರೆ ಸಾಕು, ದೇವರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಹಾಗೆ ಯಾವಾಗಲೂ ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು ಅಂತ ಹೇಳ್ತಾ ಇವತ್ತಿನ ಈ ಮಿನಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ. Good night.